ಸ್ವಾಗತ ನ್ಯೂಸ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲಾ ಚಾರ ನಿಮಗೆ ತಿಳಿಸೋ ಕೆಲಸ ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಅಸಲಿ ಆತ್ಮಲಿಗೆ ಎಳೆದು ಭ್ರಷ್ಟಾಚಾರ ರಹಿತ ಆಡಳಿತ ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಮಾಡಿದೆ ನಮಸ್ಕಾರ ನಾನು ಬೇಡಿಕೆಯಲ್ಲಿ ರೇವಣ್ಣವ್ರು ಇದ್ದಾರೆ ನಮ್ಮ ಸೂರಜ್ ಹೆಗ್ಡೆ ಅವರು ಇದ್ದಾರೆ ಸೌಮ್ಯ ರೆಡ್ಡಿ ಅವರು ಇದ್ದಾರೆ ಶ್ರೀನಿವಾಸ್ ಇದ್ದಾರೆ ವೆಂಕಟೇಶ್ ಮೂರ್ತಿ ಇದ್ದಾರೆ ತಿಮ್ಮಯ್ಯವ್ ಇದ್ದಾರೆ ಪ್ರಸಾದ್ ಬಾಬು ಇದ್ದಾರೆ ನಮ್ಮ ಜಿ ಕೃಷ್ಣಪ್ಪ ಅವರು ಇದ್ದಾರೆ ಈ ಇಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ ಬಾಲಕೃಷ್ಣ ಇದ್ದಾರೆ ಎಲ್ಲ ಜಂಟಿ ಮತ್ತು ನಮ್ಮ ಬ್ಲಾಕ್ ನ ಕೆಲವು ಅಧ್ಯಕ್ಷಗಳು ಮುಖಂಡರು ಕಾರ್ಯಕರ್ತರು ಮಹಿಳಾ ಕಾರ್ಯಕರ್ತರು ಇದ್ದಾರೆ ನಾರಾಯಣ ಎಚ್ ನಾರಾಯಣ ಇದ್ದಾರೆ ಮಾಜಿ ಕೌನ್ಸಿಲರ್ ಸುರೇಶ್ ಎಲ್ಲ ಕೂಡ ಇದ್ದಾರೆ ನಾನು ರೆಡ್ಡಿಗೆ ಮಾತಾಡಲಿಲ್ಲ ಯಾಕೆಂದ್ರೆ ಇತ್ತನೆ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ ಅದು ಸಪ್ರೇಟ್ ಆಗಿ ಅವ್ರು ಏನ್ ಮಾತಾಡಿದ್ರು ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಹೋಗ್ಬೇಕಾಗ್ತದೆ ಆ ದೃಷ್ಟಿಯಿಂದ ನಾಳೆ ಸ್ವತಂತ್ರ ದಿನಾಚರಣೆ ಆದ ಮೇಲೆ ಅವರು ಮಾತಾಡ್ತಾರೆ ಹೊಸ ಅಧ್ಯಕ್ಷರು ಏನ್ ಮಾತಾಡ್ತಾರೆ ಅಂತೇಳಿ ರಾಜ್ಯದ ಜನತೆ ವಿರೋಧ ಪಾರ್ಟಿಯವರು ನಮ್ಮ ಪಾರ್ಟಿಯವರು ಮಾಧ್ಯಮ ಎಲ್ಲ ಕೂಡ ಗಮನಿಸ್ತಾ ಇರ್ತಾರೆ ಅದಕ್ಕೆ ಅವರು ಸಪ್ರೇಟ್ ಆಗಿ ಮಾತಾಡ್ತಾರೆ ಬಂದ್ಗಡೆ ನಮ್ಮ ಶ್ರೀನಿವಾಸು ಸುಪುತ್ರ ನಾನು ಎಲ್ಲೋ ಒಂದ್ ಕಡೆ ಹೇಳ್ತಾ ಇದ್ದೆ ಅದನ್ನ ನೆನ್ಕೊಂಡು ವಾಪಸ್ ಹೇಳ್ತಾ ಇದ್ದೆ ಪುರಂದ ಲ್ಯ ಇದು ಭಾಗ್ಯ ಇದು ಭಾಗ್ಯ ಇದು ವೈಯ್ಯ ಪದ ಪದಾಪನ ಪಾದ ಭಜನೆ ಪರಮಸುಖ ವೈಯ್ಯ ಅಂತ ಹೇಳಿ ನಂಗೆ ಪದ್ಮನಾಭ ನಗರಕ್ಕೆ ಬಂದು ನಗರದಲ್ಲಿ ನಮ್ಮ ಕಾರ್ಯಕರ್ತರ ಹುಮ್ಮಸ್ಸು ಶಕ್ತಿ ಸ್ಫೂರ್ತಿ ನೋಡಿ ನಿಮ್ಮನ್ನೆಲ್ಲ ಭೇಟಿ ಮಾಡುವಂತ ಒಂದು ಭಾಗ್ಯ ನನಗೆ ಕೊಡಿಸಿದ್ದಾರೆ ಈ ಮುಖಂಡಗಳು ಅವರೆಲ್ಲರೂ ಕೂಡ ಇದು ನನ್ನ ದೊಡ್ಡ ಭಾಗ್ಯ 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 ಅಂತ ಹೇಳಿ ನನ್ನ ಭಾಗ್ಯ ಗ್ಯಾರಂಟಿ ನಮ್ಮ ಐದು ಗ್ಯಾರಂಟಿಗಳು ಪಂಚ ಗ್ಯಾರಂಟಿಗಳು ಈ ಕಚೇರಿಯ ಉದ್ಘಾಟನೆಯಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಬಂದು ಈ ಕಚೇರಿನ ಕೂಡ ನಾನು ರೇವಣ್ಣವರು ನಮ್ಮ ಜಿ ಕೃಷ್ಣಪ್ಪನವರೆಲ್ಲ ಸೇರಿ ನಾವು ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ ಯಾಕೆ ಈ ಗ್ಯಾರಂಟಿ ಬಂತು ಏನಂತ ಕೈ ಗ್ಯಾರಂಟಿ ಅವಶ್ಯಕತೆ ಇತ್ತು ಇದು ಬಹಳ ಪ್ರಮುಖವಾದಂತಹ ವಿಚಾರ ಅಧಿಕಾರ ಬರ್ತದೆ ರಾಜಕಾರಣ ಬರ್ತದೆ ವೋಟ್ ಹಾಕ್ತೀವಿ ವೋಟ್ ಗೆಲ್ತೀವಿ ವೋಟ್ ಸೋಲ್ತೀವಿ ಇವೆಲ್ಲ ನಡೀತದೆ ರಾಜಕಾರಣ ಆದ ಮೇಲೆ ಗೆಲುವು ಇರ್ತದೆ ಸೋಲ್ ಇರ್ತದೆ ಆದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಏನಂದ್ರೆ ಬದುಕಿನ ಮೇಲೆ ಗಮನವನ್ನು ಇಟ್ಕೊಂಡಿರ್ತಾರೆ ಬಿಜೆಪಿಯವ್ರಿಗೆ ಏನಪ್ಪಾ ಅಂದ್ರೆ ಅವರು ಭಾವನೆ ಮೇಲೆ ಕಾರ್ಯಕ್ರಮವನ್ನು ರೂಪಿಸ್ತಾರೆ ನಾವು ಜನತೆಯ ಬದುಕಿನ ಮೇಲೆ ಅವರು ಭಾವನೆ ಅವ್ರು ಏನಿದ್ರು ದೇವರು ಧರ್ಮ ಜಾತಿ ಆ ವಿಚಾರಕ್ಕೆ ಕಾರ್ತಾರೆ ಈಗ ನೀವು ದೇವಸ್ಥಾನಕ್ಕೆ ಎಂದಕ್ಕೆ ಹೋಗ್ತೀರಿ ನಾನು ಎಂದಕ್ಕೆ ಹೋಗ್ತೀರಿ ನೀವೇಂದಕ್ಕೆ ಹೋಗ್ತೀರಿ ದೇವ್ರ ಪೂಜೆ ಯಾಕೆ ಮಾಡ್ತೀರಿ ದೇವ್ರನ್ನ ಏನ್ ಕೇಳ್ತೀರಿ ನನ್ನ ಮಗನ ಒಳ್ಳೆ ವಿದ್ಯಾಭ್ಯಾಸ ಕೊಡು ನನಗೆ ಆರೋಗ್ಯ ಕೊಡು ನನ್ನ ಸಾಲ ತೀರ್ಸು ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡು ಹಿಂಗೆ ನಿಮ್ಮ ಕಷ್ಟಗಳನ್ನ ಕಟ್ಟಕ್ಕೆ ಅವಕಾಶ ಮಾಡಿಕೊಡು ಇವತ್ತು ನಾನು ಹೊಟ್ಟೆಸ್ಕೊಂಡು ನನ್ನ ಮಕ್ಕಳು ಇರಬಾರ್ದು ನೆಮ್ಮದಿಯಾಗಿ ಇರಬೇಕು ಇದನ್ನ ಕೇಳಲಿಕ್ಕೆ ನೀವು ಹೋಗ್ತೀವಿ ಇದು ನಾವು ದೇವಸ್ಥಾನಕ್ಕೆ ದೇವ್ರಿಗೆ ಕೇಳುವಂತ ಕೆಲಸ ಇದರಲ್ಲಿ ಬಿಜೆಪಿಯವ್ರು ರಾಜಕಾರಣ ಮಾಡ್ತಾರೆ ನಾವೇನಪ್ಪ ಅಂದ್ರೆ ದೇವ್ರು ಏನು ಕೊಡಬೇಕು ಅಂತ ನೀವು ಕೇಳ್ಕೊತೀರಿ ಅದನ್ನ ಕೊಡಕ್ಕೆ ನಾವು ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷ ಯಾವ ರೀತಿ ಬೆಳಕ್ಬೇಕು ಜ್ಯೋತಿ ಬೆಳಕಿಸ್ತದೆ ನಾವು ಇನ್ನೂರು ಯೂನಿಟ್ ವರ್ಗೂ ಕೂಡ ಉಚಿತವಾಗಿ ಕರೆಂಟ್ ಕೊಡಬೇಕು ಐನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ವರ್ಗೂ ನೀವು ಕರೆಂಟ್ ಬಿಲ್ ಕಟ್ತೀವಿ ಈಗ ಒಂದೂವರೆ ಕೋಟಿ ಮನೆಗಳು ಯಾರು ಕೂಡ ಕರೆಂಟ್ ಬಿಲ್ ಕಟ್ತಾ ಮಕ್ಕಳು ಮನೆ ಜಿಂಬಾನೆ ನಾವು ಇದನ್ನ ಅನೌನ್ಸ್ಮೆಂಟ್ ಮಾಡಿದಾಗ ಏನ್ ಬಿ ಜೆ ಪಿ ಯಡಿಯೂರಪ್ಪನವರು ನಡೆದವ್ರು ಇಬ್ರು ಸೇರಿ ಅತ್ತೆ ಸಸ್ಯರಿಗೆ ಭಾಗ ಮಾಡಿಬಿಡ್ತವ್ರು ಇವರು ತಂದಿಬಿಡ್ತಾ ಇದಾರೆ ಕಜ್ಜಾನೆಲ್ಲ ಮುಗಿಸ್ಬಿಡ್ತಾ ಇದಾರೆ ಅಂತ ಕೇಳ್ತಾರೆ ಯಾವ್ದಾದ್ರು ನಿಮ್ ಅತ್ತೆ ಸಸ್ಯರ್ಗೆಲ್ಲ ಜಡಾಗಿದೇನರಮ್ಮ ಏನರಮ್ಮ ಅತ್ತೆ ಸಸ್ಯಕ್ಕೆ ಜಗಳಾಗಿದೆ ಒಂದ್ ಹದಿನೈದು ದಿನ ಲೇಟ್ ಆಗ್ಬೋದು ಹೆಚ್ಚು ಕಮ್ಮಿ ದುಡ್ಡು ಬಂದಿದೆ ತಾನೇ ಒಂದ್ ವರ್ಷದಿಂದ ಈಚೆಗೆ ಬಂದಿದೆ ಬಹಳ ಸಂತೋಷ ಕರೆಂಟ್ ಜೀರೋ ಕರೆಂಟ್ ಬಿಲ್ ಬಂದಿದೆ ಬಂದಿದೆ ನಾವ್ ಯಾಕೆ ನಿಮ್ ಕೈಗೆ ಎರಡ್ ಸಾವಿರ ಕೊಡ್ತಾ ಇಲ್ಲ ಗೊತ್ತಾ ಎರಡ್ ಸಾವಿರ ದುಡ್ಡು ಎತ್ಕೊಂಡು ನೀವು ವೈಕ್ ಶಾಪ್ ಕೊಟ್ಟಿದ್ದೀರಿ ಅವ್ರ ಕೈಗೆ ದುಡ್ಡು ಎರಡ್ ಸಾವಿರ ಆದ್ರೆ ಪಾಪ ಸಂಸಾರ ನೋಡ್ತಾರೆ ಹೆಣ್ಣು ಕುಟುಂಬದ ಕಣ್ಣು ಕರೆಕ್ಟ್ ಏನಮ್ಮ ಸೊ ಆಯ್ತು ಅಕ್ಕಿ ಕೊಡ್ತಾ ಇದ್ವಿ ಹತ್ತು ಕೆ ಜಿ ಅಕ್ಕಿ ಐದ್ ಕೆಜಿ ಕೊಡ್ಲಿಲ್ಲ ಸೆಂಟ್ರಿಗೆ ಹೋಗ್ಬಿಟ್ಟರು ದುಡ್ಡು ಕೊಡ್ತೀವಿ ಅಂದ್ರೆ ಕೊಡ್ಲಿಲ್ಲ ಈಗ ನಾವು ಅದಕ್ಕೆ ಐದ್ ಕೆಜಿ ದುಡ್ಡು ಐದ್ ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ ಬಡೂರಿಗೆ ಈಗ ಪಾಪ ಹೆಣ್ಮಕ್ಳು ಓಡಾಡ್ತಿದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ರು ನಂಟ್ರ ಮನೆಗೆ ಹೋಗ್ತಾ ಇದ್ರು ದಿನ ಕೂಲಿಗೋತಾ ಇದ್ರು ಬಸ್ ಅಲ್ಲಿ ಎಷ್ಟು ಪಾಪ ಖರ್ಚು ಮಾಡೋದು ಆರ್ಥಿಕವಾದಂತ ಶಕ್ತಿ ಹಂಗೆ ನಮ್ಮ ರಾಮೀಕರ್ ನಮ್ ಸೋ ಸ್ವಾಮಿ ಅವರ ತಂದೆ ಶಕ್ತಿ ಯೋಜನೆಯಿಂದ ಇಟ್ಟು ಎಲ್ಲ ಹೆಣ್ಮಕ್ಳುನು ಫ್ರೀಯಾಗಿ ಬಸ್ ಅಲ್ಲಿ ಓಡಾಡ್ತಾ ಇದ್ದಾರೆ ಓಡಾಡ್ತಾ ಇದರ ಇಲ್ಲ ಮೈಸೂರುಗಾರು ಹೋಗಿ ಬೀಗರು ಮನೆಗಾರು ಹೋಗಿ ಹಾಸ್ಪಿಟ್ಲ್ ಹೋಗಿ ಮಾರ್ಕೆಟ್ಗಾರು ಹೋಗಿ ಕೊಲ್ಲೂರ್ಗಾರು ಹೋಗಿ ಗುಲ್ಬರ್ಗಾರು ಹೋಗಿ ಎಲ್ಲ ಫ್ರೀಯಾಗಿ ಇದಿರೋ ಇಲ್ಲೋ ಆಯ್ತು ಯುವಕರಿಗೆ ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಅವ್ರಿಗೆ ಏನೋ ಒಂದು ವರ್ಷ ಎರಡು ವರ್ಷ ತಗೊಂಡ್ರೆ ಡಿಗ್ರಿ ಮಾಡಿರೋರು ಒಂದ್ ಮೂರು ಸಾವಿರ ರೂಪಾಯಿ ನಿಮ್ ಕೆಲಸ ಹುಡಿಕೊಡಿ ಅಲ್ಲಿ ಗಂಟ ಮನೇಲಿ ಕೂತ್ಕೋಬೇಡಿ ಅಂತೇಳಿ ಅವ್ರು ಕೊಡ್ತಾ ಇದ್ದಾರೆ ನಮ್ ಶ್ರೀನಿವಾಸ್ ಹೇಳ್ತಿದ್ದ ನಮ್ಮ ಅಶೋಕ್ ಅಣ್ಣನ ಮೂವತ್ ಮೂರು ವರ್ಷದಿಂದ ನಾನು ಹೋಗ್ತಾ ಅಂತ ಅವ್ರು ಹೇಳ್ತಾ ಇದ್ರು ನಾನು ನಿಮ್ಮೆಲ್ಲರಿಗೂ ಕೂಡ ಹೇಳ್ತಾ ಇದೀನಿ ಇಂತ ಐದು ಗ್ಯಾರಂಟಿನ ಯಾವ್ದಾದ್ರು ಒಂದು ಗ್ಯಾರಂಟಿನ ಯಡಿಯೂರಪ್ಪ ಆಗ್ಲಿ ಅಶೋಕ್ ಆಗ್ಲಿ ಬೊಮ್ಮಾಯಿ ಆಗ್ಲಿ ಸದಾನಂದ ಗೌಡ್ರಾಗ್ಲಿ ಜಗದೀಶ್ ಶೆಟ್ಟರ್ ಆಗ್ಲಿ ಒಂದು ಗ್ಯಾರಂಟಿನ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡಂತ ಒಂದೇನಾದ್ರು ಕೊಟ್ಟಿದ್ರ ಬಿಜೆಪಿ ಕಾಲದಲ್ಲಿ ದಳದಲ್ಲಿ ಕೊಟ್ಟಿದ್ರ ಇಂದಿರಾ ಗಾಂಧಿ ಅವರು ಓಲ್ಡ್ ಏಜ್ ಪೆನ್ಷನ್ ಅಂತ ಕೊಟ್ಟರು ನೆನಪಿದ್ಯಾ ಓಲ್ಡ್ ಏಜ್ ಪೆನ್ಷನ್ ಬಡವರು ಬ್ಯಾಂಕ್ ಹೋಗಿ ಆಗ್ತಾ ಇಲ್ಲ ಕೈ ಸಾಲ ತೆಗೆದುಕೊಳ್ತಾ ಇದಾರೆ ಅಂತೇಳಿ ಬ್ಯಾಂಕ್ ರಾಷ್ಟ್ರೀಕರಣ ಮಾಡುದು ಬ್ಯಾಂಕ್ ರಾಷ್ಟ್ರೀಕರಣ ಮಾಡುದು ವಿಡೋ ಪೆನ್ಷನ್ ಕೊಟ್ಟರು ಹುಳೂರ್ಗೆ ಭೂಮಿ ಕೊಟ್ಟರು ಅತ್ಯಚ್ಛವರೆಗೂ ರೈತರಿಗೆಲ್ಲ ನೀವು ಮಳಿಲಿರೋ ರೈತರುಗಳಲ್ಲ ಉಚಿತವಾಗಿ ಕರೆಂಟ್ ಕೊಟ್ಟರು ಕಾಂಗ್ರೆಸ್ ಪಾರ್ಟಿ ಎಂ ಕೃಷ್ಣ ಕಾಲದಲ್ಲಿ ಅನ್ನಭಾಗ್ಯ ಕೊಟ್ಟು ಶ್ರೀಶಕ್ತಿ ಯೋಜನೆ ತೆಗೆದುಕೊಂಡು ಬಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಸೊಸಾಯಿ ಗುಂಪುಗಳಿಗೆ ಸಾಲ ಇವೆಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿತ್ತು ಒಂದ್ ಯಾವ್ದಾದ್ರು ಒಂದು ಯೋಜನೆ ಬದಲಾವಣೆ ಮಾಡಕ್ಕಾಯ್ತಾ ವಾಪಸ್ ಏನಾರೋ ಓಡಕ್ ಪೇಕ್ಷೆ ನಿಂತ್ಕೋತ ಉಳುವಿಗೆ ಭೂಮಿ ನಿಂತ್ಕೋತಾ ಸೈಟ್ ಕೊಡೋದು ನಿಂತ್ಕೋತ ಮನೆ ಕೊಡೋ ನಿಂತ್ಕೋತ ಯಾರು ನಿಂತ್ಕೊಳಕ್ ಆಗ್ಲಿಲ್ಲ ಅಂಗೆ ಇವತ್ತು ನಾನು ಹೇಳ್ತಾ ಇದ್ದೇನೆ ನೂರ್ ಜಲಮತಾಳ್ಲಿ ಬಿಜೆಪಿಯವರು ಅವ್ರ ಹೆಸರು ಹೇಳೋದು ಬೇಡ ಯಾವ ಕಾರಣಕ್ಕೂ ಈ ನಿಮ್ಮ ಐದು ಗ್ಯಾರಂಟಿಗಳನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಹೇಳ್ತಾ ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಈಗ ಬಿಜೆಪಿಯವರು ಅವ್ರಿಗೂ ಹೋಯ್ತಾರೆ ದುಡ್ಡು ಅವರು ಕರೆಂಟ್ ತಾರೆ ಅವರು ತಗೋತಾ ಇದ್ದಾರೆ ಅವರು ಬಿಜೆಪಿಯವರೆಲ್ಲ ಬಸ್ರು ಮತ್ತೆ ಅಶೋಕ್ ನಿಲ್ಲಿಸ್ಬಿಡಕ್ಕೆ ಹೇಳಿ ಅವ್ರಿಗೆಲ್ಲ ನೀರು ತಗೊಂಡು ಗೆ ಬಸ್ಗೆ ನಾನು ಎರಡ್ ಸಾವಿರ ರೂಪಾಯಿ ಬೇಡ ಅಂತ ಬರ್ಕೊಂಡಿ ಬಿಜೆಪಿಯವರೆಲ್ಲ ನಾನು ಯಾಕೆ ಈ ಬದಬನ ನಗರಕ್ಕೆ ನಿಮ್ ಪಾದಗಳಿಗೆ ಭಜನೆ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತಂದ್ರೆ ಸಂವಿಧಾನಕ್ಕೆ ಬಹಳ ಹೆಸರು ಗೌರವವನ್ನು ನಾವು ಕೊಡ್ತಾ ಇದ್ದೀವಿ ಸಂವಿಧಾನದ ಹುದ್ದೆ ವಿರೋಧ ಪಕ್ಷದ ನಾಯಕರು ಅವರ ಕ್ಷೇತ್ರದಿಂದ ಪ್ರತಿಯೊಂದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಇಂತ ಒಂದು ಕಚೇರಿಗಳನ್ನ ಉದ್ಘಾಟನೆ ಮಾಡಂತ ಜವಾಬ್ದಾರಿ ನಮ್ಮ ರೇವಣ್ಣನವರಿಗೆ ವಹಿಸಿದ್ದೇವೆ ಅದಕ್ಕೆ ಈ ಶುಭ ದಿನ ಈ ಶುಭಗಳಿಗೆ ಈ ಶುಭ ಮುಹೂರ್ತದಲ್ಲಿ ಇವತ್ತು ನಾವಿಂತ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ ದೇವರು ವಲನೂ ಕೊಡುದಿಲ್ಲ ಶಾಪನು ಅವಕಾಶಗಳು ಮಾತ್ರ ಕೊಡ್ತಾರೆ ಅದಕ್ಕೆ ನಮ್ಮ ಹುಡುಗ ನನ್ನ ಯುವ ಹುಡುಗಿತ್ರ ಹೇಳ್ತಾ ಪ್ರಮೋದ್ಗೆ ಅವರ ಟೀಮ್ಗೆ ಗೆ ಮನೆ ಮನೆಗೆ ಹೋಗಿ ಗ್ಯಾರಂಟಿ ತಲುಪ್ತಾ ಇದೆಯಾ ಇಲ್ವಾ ಹೇಗ್ ತಲುಪ್ತಾ ಇದೆ ಸರಿಯಾದ ಉಪಯೋಗಿಸ್ಕೊಡ್ತಾ ಇದಾರ ಅದರಿಂದ ಏನ್ ಅನುಕೂಲ ಆಗ್ತಾ ಇದೆ ಫ್ರೀಯಾಗಿ ಬಸ್ ಅಲ್ಲಿ ಓಡಾಡ್ತಾ ಜೀವನ ಎಷ್ಟು ಅನುಕೂಲ ಆಗ್ತಾ ಇದೆ ಎರಡ್ ಸಾವಿರ ರೂಪಾಯಿಂದ ಏನ್ ಅನುಕೂಲ ಆಗ್ತಾ ಇದೆ ಕರೆಂಟ್ ಇಂದ ಮನೆಗೆ ಹೋಗಿ ಇನ್ನ ಯಾರಿಗೆ ತಲುಪ್ತಾ ಇಲ್ಲ ಅದಕ್ಕೆಲ್ಲ ತಲುಪ್ಸೋ ಕೆಲಸ ನಮ್ಮ ಪ್ರಮೋದ್ ಮಾಡಬೇಕು ಅದಕ್ಕೆ ಮುದ್ರೆ ಕೊಟ್ಟಿದ್ದೀವಿ ಅದಕ್ಕೆ ಕಚೇರಿ ಕೊಟ್ಟಿದ್ದೀವಿ ಏನ್ ಮುದ್ರೆ ಕೊಟ್ಟಿದ್ದೀವಿ ಸರ್ಕಾರದ ಮುದ್ರೆ ಕೊಟ್ಟಿದ್ದೀವಿ ಕರ್ನಾಟಕ ರಾಜ್ಯದ ಸರ್ಕಾರದ ಅಧಿಕೃತವಾಗಿ ಈ ಕ್ಷೇತ್ರದ ಜವಾಬ್ದಾರಿಯನ್ನ ವಹಿಸಿಕೊಂಡಂತ ಈ ಐದು ಗ್ಯಾರಂಟಿಗಳ ಪ್ರತಿದಿಕ್ಕೆ ವಾರಸ್ತ ನಮ್ಮ ಸರ್ಕಾರದ ರಾಯಭಾರಿ ಆ ಕೆಲಸವನ್ನ ಇವತ್ತು ಅವರ ನವರಿಗೆ ಹದಿನಾಲ್ಕು ಜನಕ್ಕೆ ಸೇರಿ ಕೊಟ್ಟಿದ್ದೇವೆ ಸೊ ಹಂಗೆ ನಾನು ಹೇಳ್ದಂಗೆ ಮನುಷ್ಯ ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಮ್ಗೆ ಕೂಡ ಮುಖ್ಯ ಹಿಂಗೆ ನಮಗೆ ನಂಬಿಕೆ ನಾವು ಮಾಡಿರೋ ಕೆಲಸ ಬಡವರಿಗೆ ಅನುಕೂಲ ಆಗಬೇಕು ಎಲೆಕ್ಷನ್ ನಡೀತದೆ ಪಾರ್ಲಿಮೆಂಟ್ ಎಲೆಕ್ಷನ್ನೇ ಬೇರೆ ಅಸೆಂಬ್ಲಿ ಎಲೆಕ್ಷೇ ಬೇರೆ ನನಗೆ ಗ್ಯಾರಂಟಿ ಇದೆ ಕಾರ್ಪೊರೇಷನ್ ಎಲೆಕ್ಷನ್ ನಡೀತದೆ ಅದ್ರ ಮೇಲೆ ನಂಬಿಕೆ ಇದೆ ಮುಂದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಇವತ್ತು ರೇವಣ್ಣವರು ಮತ್ತು ಅವರ ಟೀಮು ಮತ್ತು ಸ್ಟೇಜ್ ಮೇಲೆ ಎಲ್ಲ ನಾಯಕರುಗಳು ಶ್ರೀನಿವಾಸು ಬಾಬು ನಾರಾಯಣ ಸುರೇಶು ಈಗ ಎಲ್ಲ ನಾಯಕರುಗಳು ಸಾಕಪ್ಪ ಕಮಲ ಕಮಲ ಕೆರೆಯಲ್ಲಿದ್ದರೆ ಚಂದ ತೆನೆ ಹೊಲದಲ್ಲಿದ್ದರೆ ಚಂದ ಈ ದಾನ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತೇಳಿ ಈ ಕೈ ಈ ಕೈ ಇಟ್ಕೊಂಡು ಈ ಕೈ ಈ ಹೆಣ್ಮಕ್ಳಿಗೆ ದೇವ್ರ ಫೋಟೋ ಸಿಕ್ಕಾಗ ಏನ್ ಮಾಡ್ತಾ ಇದ್ರೆ ಈ ಕೈ ನೋಡ್ತೀರಿ ಕೈಯಲ್ಲೇ ದೇವರು ಕರ ಗ್ರೇ ವಸತಿ ಲಕ್ಷ್ಮಿ ಕರ ಮಧ್ಯೆ ಹಂಗೆ ಈ ದೇವ್ರನ್ನೇ ಈ ಕೈನೇ ನೀವು ದೇವ್ರ ಅಂತ ನೋಡ್ತೀರಿ ಹಂಗೆ ನೀವು ಕೈನಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇರ್ಬೋದು ಎಷ್ಟು ಕೂಡ ಆಗ್ಲಿ ಅದನ್ನ ಕ್ಲೀನ್ ಮಾಡ್ಕೋಬಹುದು ಎಲ್ಲದಕ್ಕೂ ಈ ಕೈ ಉಪಯೋಗಿಸ್ತೀರಿ ಇದನ್ನ ಯಾರು ಕೊಟ್ಟಿದ್ದು ಇಂದಿರಾ ಗಾಂಧಿ ಕೊಟ್ಟಿದ್ದು ಕೈ ಈ ಕೈ ಸುಭದ್ರವಾಗಿ ಕಾಪಾಡುವಂತ ಜವಾಬ್ದಾರಿ ನಿಮ್ಮದು ನಾನು ಇನ್ನ ಬೇರೆ ಕಾರ್ಯಕ್ರಮ ಇದೆ ಶಮಿಸ್ಬೇಕು ನಿಮ್ಮೆಲ್ಲರೂ ಕೂಡ ಶುಭವಾಗ್ಲಿ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಮತ್ತೆ ಬರ್ತೀನಿ ಒಂದ್ ದೊಡ್ಡ ಸಮಾವೇಶ ಮಾಡಿ ಮುಂದಕ್ಕೆ ನನಗೆ ಭರವಸೆ ಇದೆ ಈ ಶುಭ ಸಂದರ್ಭದಲ್ಲಿ ನಮ್ಮ ಪ್ರಮೋದ್ರವರ ಮೂವತ್ತ ಮೂರನೇ ವರ್ಷದ ಜನ್ಮದಿನ ಅವರಿಗೆಲ್ಲ ನಾವು ಶುಭ ಹಾರಸನ ಮಂಗಳವಾಗ್ಲಿ ಕೇಕ್ ಮಾಡಿ ಹಾರೈಸಿ ಒಳ್ಳೇದಾಗ್ಲಿ ನಮಸ್ಕಾರ